ಓಕೆ, ಈ ದಿನ ಸುಮಾರು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಈ ಶಾಕಿರ್ ಅಲಿಯಾಸ್ ಜಯೇಶ್ ಪೂಜಾರ್ ಪೂಜಾರಿ ಅಂತ ಒಂದು ವ್ಯಕ್ತಿ, ಏಜ್ಡ್ ಥರ್ಟಿ ಏಯ್ಟ್ ಇಯರ್ಸ್, ನಮ್ಮ ಹಿಂದಲ್ಗಾ ಜೈಲಲ್ಲಿ ಕಾನ್ವಿಕ್ಟ್ ಪ್ರಿಸ್ನರ್ ಆಗಿ ಒಂದು ಲೈಫ್ ಸೆಂಟೆನ್ಸ್ನ ಅಂಡರ್ಗೋ ಮಾಡ್ತಿರ್ತಾರೆ. ಇವರು ಬಂದು ಒಂದು ಟೂ ತೌಸಂಡ್ ಏಯ್ಟೀನ್ ಕೇಸಲ್ಲಿ ಅವರಿಗೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿರ್ತಾರೆ. ಆ ಸಮಯದಲ್ಲಿ J M F C court hall number four ಆಗಿರುತ್ತೆ. ಅಲ್ಲಿ ಈ ವ್ಯಕ್ತಿ ಬಂದು ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ಘೋಷಣೆ ಕೂಗ್ತಾನೆ. ಆ ಘೋಷಣೆ ಕೂಗಿದ ಸಮಯದಲ್ಲಿ ಅಲ್ಲಿ ಇರುವರು ಅವನಿಗೆ ಡಿಟೈನ್ ಮಾಡಿ ನಮ್ಮ ಪೊಲೀಸ್ ಅವ್ರ ಅವನ್ನ ಕೂಡಲೇ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಅವನಿಗೆ ಇವಾಗ ನಾವು ಇಂಟ್ರಿಗೇಷನ್ಗೆ ಇಂಟ್ರಿಗೇಷನ್ ಮಾಡ್ತಿದ್ವಿ.
ಟೋಟಲ್ ಆಗಿ ಎಷ್ಟು ಜನರಿಗೆ ಅವನು ನಿತಿನ್ ಗಡ್ಕರಿ ಆಗಿರ್ಬೋದು?
ಸರ್, ಏನು ಹಿನ್ನೆಲೆ ಸರ್ ಆರೋಪಿದು? ಆರೋಪಿ ಆರೋಪಿ ಹಿನ್ನೆಲೆ ಏನು ಸರ್ ಇವನು?
ಈ ಆರೋಪಿ ಬಂದು ತರ್ಟಿ ಏಯ್ಟ್ ಇಯರ್ಸ್ ಆಗಿರ್ತಾನೆ. ಇವನು ಮೂಲತಃ ಬಂದು ಮಂಗಳೂರು ಮಂಗಳೂರನ್ನಾಗಿರ್ತಾನೆ, ದಕ್ಷಿಣ ಕನ್ನಡ ಜಿಲ್ಲೆಯವನು. ಇವನು ಹುಟ್ಟಿದ್ದು ಗುಂಡ್ಯಾ ಅಂತ ಒಂದು ಜಾಗ ಇರುತ್ತೆ. ಗುಂಡ್ಯಾ ಅಂತ ಒಂದು ಜಾಗದಲ್ಲಿ ಇವನು ಹುಟ್ಟಿ ಬೆಳೆದಿರ್ತಾನೆ. ಇವನು ಸುಮಾರು ಹದಿನಾಲ್ಕು ವರ್ಷ ಇರೋಗೇನೆ ಗುಂಡ್ಯನ ಬಿಟ್ಟು ಅವನು ಮುಂಬೈ ಮತ್ತು ಇನ್ನಿತರ ಜಾಗಗಳಲ್ಲಿ ಓಡಾಡ್ಕೊಂಡು ಬಂದಿರ್ತಾನೆ. ಇವನು ಹುಟ್ ಹುಟ್ಟಿದ್ದ ಹುಟ್ಟಿದ ಹೆಸರು ಇವನ ಹೆಸರು ಜಯೇಶ್ ಪೂಜಾರಿ ಅಂತ ಹೇಳಿ. ಆ ನಂತರ ಅವನು ಅವನ ಹೆಸರನ್ನ ಶಾಕಿರ್ ಅಂತ ಹೇಳಿ ಬದಲಾವಣೆ ಮಾಡ್ಕೊತಾನೆ. ಇವನ ಮೇಲೆ ಒಂದು ಡಬಲ್ ಮರ್ಡರ್ ಕೇಸು ಮತ್ತು ಇನ್ನೊಂದಷ್ಟು ಕ್ರಿಮಿನಲ್ ಕೇಸಸ್ ಇದೆ. ಮತ್ತು ಟೂ ತೌಸಂಡ್ ಏಯ್ಟೀನಲ್ಲಿ ಒಂದು ಫೋನಿನ ಬೆದರಿಕೆ, ಟ್ವೆಂಟಿ ತ್ರೀಯಲ್ಲಿ ಒಂದು ಫೋನಿನ ಬೆದರಿಕೆ ಕೇಸ್ ಕೂಡ ಇದೆ. ಸೊ ಈ ವಿಚಾರವಾಗಿಯೇ ಇವನ್ನ ಟೂ ತೌಸಂಡ್ ಏಯ್ಟೀನ್ ಒಂದು ಕೇಸಲ್ಲಿ ನಮ್ಮ J M F C court hall number ಫೋರಿಗೆ produce ಮಾಡಿರ್ತಾರೆ.
ಸರ್, ಯಾವ ವಿಚಾರ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದಂತ?
ಸರ್ ಸರ್ ಇವನು ಸರ್ ಇವನು ಯಾವ ಗ್ಯಾಂಗನ್ನ ಸಹಚರ? ಯಾರಾದರೂ ಅಂಡರ್ ವರ್ಲ್ಡ್ ಟೀಮ್ ಜೊತೆ ಗುರುತಿಸ್ಕೊಂಡಿದ್ದ?